ಹೆಣ್ಮಕ್ಳಿಗೆ ಇಲ್ಲೇ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು, ಮತ್ತು ಹಳ್ಳಿಕಾರ ಹಸುಗಳನ್ನ ಸಂರಕ್ಷಣೆ ಮಾಡಬೇಕು, ಒಂದು ಆರೋಗ್ಯನೂ ಕಾಪಾಡಬೇಕು. ಈ ಮೂರು ಕಾನ್ಸೆಪ್ಟಲ್ಲಿ ನಾವು ಈ ಎತ್ತಿನ ಗಾಣನ ಪ್ರಾರಂಭ ಮಾಡ್ದೋ.
ಸ್ಟಾರ್ಟಿಂಗು ನಾನು ಮಾಡಿದಾಗ ಒಂದು 3 ತಿಂಗಳು ನನಗೆ ಎಣ್ಣೆ ಸೇಲ್ ಆಗದೇನೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಥರ ಕಷ್ಟ. ಎಕ್ಸ್ಟ್ರಾಕ್ಟ್ ಮಾಡ್ತಿರೋದು wood press, cold press oil, natural ವೇಲಿ ನಾನು ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀನಿ. 13 kg ಕಡಲೆ ಬೀಜ ಹಾಕಿದ್ರೆ 3ರಿಂದ 4.5 ಲೀಟ್ರ್ ಆಯಿಲ್ ಬರುತ್ತೆ. 2.5 kg ಕೊಬ್ಬರಿಗೆ 1 ಲೀಟ್ರ್ ಆಯಿಲ್ ಬರುತ್ತೆ. ಅದೇ ಹುಚ್ಚೆಳ್ಳು, ಎಳ್ಳು ಮತ್ತು ಸೂರ್ಯಕಾಂತಿ ಎಣ್ಣೆ ಬಂದು ಕಂಪ್ಲೀಟಾಗಿ ಅದು 4 kgಗೆ 1 ಲೀಟ್ರ್ ಬರುತ್ತೆ. ಅಲ್ಲಿ ಒಟ್ಟು 6 ಪ್ರಾಡಕ್ಟು ಸಿಗ್ತಾ ಇದೆ ಇವಾಗ ಪ್ರೆಸೆಂಟು. ಒಂದು ಬಂದು ಕಡಲೆಕಾಯಿ ಎಣ್ಣೆ, ಇನ್ನೊಂದು ಕೊಬ್ಬರಿ ಎಣ್ಣೆ, ಒಂದು ಹುಚ್ಚೆಳ್ಳೆಣ್ಣೆ, ಒಂದು ಎಳ್ಳೆಣ್ಣೆ, ಇನ್ನೊಂದು ಸೂರ್ಯಕಾಂತಿ ಎಣ್ಣೆ, ಇನ್ನೊಂದು ಹೋಮ್ ಮೇಡ್ ಇದೆ ಕ್ಯಾಸ್ಟ್ರೋಲ್ ಹರಳೆಣ್ಣೆ. ಸರ್ ನಮಸ್ತೆ ಸರ್, ನನ್ನ ಹೆಸರು ಬಂದು ಕೃಷ್ಣೇಗೌಡ ಅಂತ. ಸೊ ನಾವು ಅರೆತಿಪ್ಪೂರು ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ. ನಾನು ಎತ್ತಿನ ಗಾಣದ್ದು ಮೇಯ್ನು ಕಾನ್ಸೆಪ್ಟ್ ಇದ್ದಿದ್ದೆ, ನಾನು ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡಬೇಕು, ಒಂದು ಜನಕ್ಕೆ ಒಂದು ಒಳ್ಳೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆ ಎಣ್ಣೆ ಕೊಡಬೇಕು. ಸೊ ಸಂಪಾದನೆ ಇವತ್ತಿಲ್ಲ ನಾಳೆಗೆ ಮಾಡ್ಬೋದು, ಮೇಯ್ನು ಕ್ವಾಲಿಟಿ ಕೊಡಬೇಕು. ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ಹರಳೆಣ್ಣೆ ಸಿಗುತ್ತೆ, ಹುಚ್ಚೆಳ್ಳೆಣ್ಣೆ ಸಿಗುತ್ತೆ, ಎಳ್ಳೆಣ್ಣೆ ಸಿಗುತ್ತೆ, ಸೂರ್ಯಕಾಂತಿ ಎಣ್ಣೆ ಸಿಗುತ್ತೆ. ನಮ್ಮದು ಬಂದು ಬ್ರ್ಯಾಂಡ್ ಹೆಸರು ಬಂದು ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ. ಮಹಿಳೆಯರ ಸಬಲೀಕರಣ ಆಗಬೇಕು, ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇಲ್ಲಿ ಕಂಪ್ಲೀಟು ಸೊ ಎತ್ತಿನ ಗಾಣದಿಂದನೇ ಮಾಡ್ತಾ ಇದ್ದೀವಿ ಸರ್. ಸ್ಟಾರ್ಟಿಂಗು ನಾನು ಮಾಡಿದಾಗ ಒಂದು 3 ತಿಂಗಳು ನನಗೆ ಎಣ್ಣೆ ಸೇಲ್ ಆಗದೇನೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಥರ ಕಷ್ಟ. ಏಕೆ ಅಂತಂದರೆ ಇನ್ವೆಸ್ಟ್ಮೆಂಟ್ ಒಂದು 25 ಲಕ್ಷ ಮಾಡಿಬಿಟ್ಟಿದ್ದೀನಿ, ಅಲ್ಲೋ ಇಲ್ಲೋ ತಂದು ಸಾಲ ಮಾಡಿ ಹಾಕ್ಬಿಟ್ಟೆ. ಏನಾಗ್ಬಿಡ್ತು ಅಂತಂದರೆ 3 ತಿಂಗಳು ಯಾವುದು ಪ್ರಾಡಕ್ಟು ಮೂವೇ ಆಗಿಲ್ಲ. ಅವಾಗೆಲ್ಲ ಜನ ಆಡ್ಕೊಳ್ಳೋರು, ಏನಪ್ಪ ಇವ್ನು ಇರ್ನಾರ್ದೇನೆ ಇಷ್ಟು ತಂದು ಹಾಕೊಂಡು ಮನೆ ಮಠ ಎಲ್ಲ ಮಾರ್ಕತಾನೆ, ಇವನು ಯಾರಿಗೋ ಎಣ್ಣೆ ತಿನ್ಸೋಕೆ ಹೋಗಿ ಇವನೇ ಹೊಂಟೋಗ್ತಾವನೆ ಅಂತ ಅಂದರು. ಗಾಂಧೀಜಿ ಒಂದು ಮಾತು ಹೇಳಿದ್ದಾರೆ, ಏನಂತ ಅಂತಂದರೆ ಗ್ರಾಮ ವಾಸ್ತವ್ಯ ಯಾವಾಗ ಆಗುತ್ತೆ ಅವಾಗ ದೇಶ ಉದ್ಧಾರ ಆಗುತ್ತೆ ಅಂತ. ನಾನು ಏನು ಮಾಡಿದೆ, ಸೋತೋ ಜಾಗದಲ್ಲೇ ಗೆಲ್ಲಬೇಕಲ್ಲ, ಏನಾದ್ರು ಒಂದು ಮಾಡಬೇಕು, ಒಂದು ಸಾಧನೆ ಮಾಡಬೇಕು. ಎಲ್ಲ ಒಂದು ಇವಾಗ ಅಕ್ಕಂಗಿರಾಗಲಿ ಯಾರೇ ಆಗಲಿ ಒಂದು ಹಳ್ಳಿಗೆ ಒಂದು ಹೊಸ ಉದ್ಯೋಗ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬಿಡಲಿಲ್ಲ ನಾನು. ಸೋತ್ರು ಕಂಟಿನ್ಯೂಸ್ಲಿ ಪ್ರಯತ್ನ ಮಾಡ್ತಾನೇ ಇದ್ದೆ. ಪ್ರಯತ್ನ ಮಾಡಿ ಇವಾಗ ಒಂದು ವೇಲಿ ಯಾವಾಗ ಎಷ್ಟು ಕಷ್ಟಪಟ್ಟಿದ್ದೀನೋ ಅಷ್ಟೇ ಸುಖವಾಗಿದ್ದೀನಿ ಇವಾಗ. ಯಾಕೆ ಅಂದರೆ ಪ್ರೊಡಕ್ಷನ್ ಕ್ವಾಲಿಟಿ ಹಂಗೆ ಕೊಡ್ತಾ ಇದ್ದೀನಿ. ಅದರಿಂದ ಇವಾಗ ಬೇಡಿಕೆ ಜಾಸ್ತಿ ಆಗಿದೆ. ನನಗೆ ಇವಾಗ ಕೆಪಾಸಿಟಿ ಇದೆ, ಇಂಥ 3 ಅಲ್ಲ ಇನ್ನೂ 5 10 ಗಾಣ ಮಾಡಿದ್ರು ನಾನು ಆಯಿಲ್ನ ಸೇಲ್ ಮಾಡ್ತೀನಿ ಅನ್ನೋದು ಕೆಪಾಸಿಟಿ ನನಗೆ ಬಂದಿದೆ. ಮೇನ್ ಕ್ವಾಲಿಟಿ ಅಲ್ದೇ ಬೆಂಗಳೂರಲ್ಲಂತೂ ನಂದು ಆಯಿಲು ತುಂಬ ಬೇಡಿಕೆ ಬಂದಿದೆ ಇವಾಗ. ಏಕೆಂದರೆ ಕ್ವಾಲಿಟಿ ಕೊಡ್ತಾ ಇದ್ದೀನಿ, ಪ್ರಚಾರ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಇವಾಗ. ಯಾಕೆಂತಂದ್ರೆ ಕ್ವಾಲಿಟಿ ಕೊಟ್ಟಿರೋದ್ರಿಂದ ನೋಡೋ ಇಲ್ಲಿ ಯಾವುದೋ ಒಂದು ಹುಡುಗ, ಹಳ್ಳಿ ಹುಡುಗ ಇಲ್ಲಿ ಗಂಟ ಬಂದು ಅಲ್ಲಿ ಗಂಟ ಎಣ್ಣೆ ಕೊಡ್ತಾ ಇದ್ದಾನೆ, ಬಂದು ನಿಮಗೆ ನ್ಯಾಚುರಲ್ ವೇಲಿ ಎಕ್ಸ್ಟ್ರಾಕ್ಟ್ ಮಾಡಿಕೊಡ್ತಾ ಇದ್ದೇನೆ. ಇವಾಗ ಕಲಬೆರಕೆ ಬಂದಿರೋ ಇದರಲ್ಲಿ ಆಹಾರದಲ್ಲಿ ಅದು 5 ಲೀಟ್ರ್ ತಿನ್ನೋದಕ್ಕೆ ಇದು 1 ಲೀಟ್ರ್ ತಿನ್ನಿ, ಆರೋಗ್ಯವಾಗಿರಿ. ನಂದೇನು ಕಾನ್ಸೆಪ್ಟ್ ಇರೋದು ಅಂತಂದರೆ, ನಾನು ಎಜುಕೇಷನ್ ಮಾಡಿರೋದೇ 10th. ಈ ನಮ್ಮ ಫ್ಯೂಚರಲ್ಲಿ ಯಾರು ಓದಿಲ್ಲ ಅಂತಂದರೆ ನಮಗೆ ಬೇಜಾರಾಗ್ತಿದೆ. ಅದಕ್ಕೆ ನಾನೇನು ಮಾಡಬೇಕು ಅಂತಿದ್ದೀನಿ, ಒಂದು ಸರ್ಕಾರಿ ಶಾಲೆನ ತಕ್ಕಂದು ಇದರಲ್ಲಿ ಬಂದಂಥ ಲಾಭದಲ್ಲಿ ಒಂದು 2% 5% ಕೊಡಬೇಕು ಅನ್ನೋ ಆಸೆಯಿಂದ ಇದನ್ನು ಮಾಡಿದ್ದೀನಿ. ನೀವು ರೈತರಿಗೂ ಸಪೋರ್ಟ್ ಮಾಡಿ ಖಂಡಿತ.
ಸೊ ನೀವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಎತ್ತಿನ ಗಾಣದ ಎಣ್ಣೆ ಬಳಸಿ. ಒಂದು ದಿವಸಕ್ಕೆ ನಂದು ಇವಾಗ 35 ಲೀಟ್ರು ಪ್ರೊಡಕ್ಷನ್ ಆಗ್ತಾ ಇದೆ. ಕಡಲೆಕಾಯ್ದು ಎಷ್ಟು ಓವರ್ ಕೆಲಸ ಮಾಡಿದ್ರೆ ಎಷ್ಟು ಎಣ್ಣೆ ಬರುತ್ತೆ ಅಂತಂದ್ರೆ, ಇದು ಕಂಪ್ಲೀಟು 2 ಓವರು 13 kg ಕಡಲೆ ಬೀಜ ಹಾಕಿದ್ರೆ ಸೊ ಸರಾಸರಿ ಇದು 3 kg ಬೇಕು 1 ಲೀಟ್ರ್ ಆಯಿಲ್ ಬರೋದಕ್ಕೆ. ಸೊ ಕೊಬ್ಬರಿ ಎಣ್ಣೆ ಬಂದು 2.5 kg ಕೊಬ್ಬರಿಗೆ 1 ಲೀಟ್ರ್ ಆಯಿಲ್ ಬರುತ್ತೆ. ಅದೇ ಹುಚ್ಚೆಳ್ಳು, ಎಳ್ಳು ಮತ್ತು ಸೂರ್ಯಕಾಂತಿ ಎಣ್ಣೆ ಬಂದು ಕಂಪ್ಲೀಟಾಗಿ ಅದು 4 kgಗೆ 1 ಲೀಟ್ರ್ ಬರುತ್ತೆ. ಅದು ಟೈಮು ಜಾಸ್ತಿ ಇಡುತ್ತೆ, 3 ರಿಂದ 4 ಗಂಟೆ ಬೇಕು ಅದು ಒಂದು ಸಾರಿ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತಂದರೆ. ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಅದನ್ನು ಮಾಡ್ಕೊಡ್ತೀವಿ. ಬೆಳಗ್ಗೆ ಬಂದು ನಮ್ಮದು ಸ್ಟಾರ್ಟ್ ಆಗೋ ಟೈಮಿಂಗ್ಸ್ ಬಂದು 9 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಗಂಟ. ನಾವು ಎವ್ರಿ 4 ಅವರ್ಸ್ಗೆ ಒಂದು ಸರಿ ದನನ ಚೇಂಜ್ ಮಾಡ್ತೀವಿ. ಯಾಕೆಂತಂದರೆ ನಮ್ಮ ಹತ್ರ 8 ಹಸುಗಳಿದ್ದಾವೆ. ಸೊ ನಾವು ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಇದು full one day whole day ನಾವು ಹೊಡೆಯಲ್ಲ, 4 ಅವರ್ಗೆ ಒಂದು ಸರಿ ಚೇಂಜ್ ಆಗ್ತಾ ಇರುತ್ತೆ ಒಂದೊಂದು ಹಸ. ಬನ್ನಿ, ನಾವು ಎಷ್ಟು kg ಕಡಲೆ ಬೀಜ ಹಾಕಿದ್ರೆ ಎಷ್ಟು ಆಯಿಲ್ ಬರುತ್ತೆ ಅಂತ ತೋರಿಸ್ತೀನಿ. ಸೊ ಇವಾಗ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರೋದು ಬಂದು ಕಡಲೆಕಾಯಿ ಎಣ್ಣೆ ನೋಡಿ. ಟೋಟಲು ಈ ಗಾಣಕ್ಕೆ ಕಂಪ್ಲೀಟು ಇದು ಇಷ್ಟು ಏನಿದೆ ಇದೆಲ್ಲ ಮರನೇ ಕಂಪ್ಲೀಟು. ಇದು ಎಷ್ಟು ಹೈಟ್ ಇದೆ ಅಷ್ಟೇ ಕೆಳಗಡೆನೂ ಇದೆ ಫುಲ್ ಕಂಪ್ಲೀಟು. ಇದೆಲ್ಲ ಒಂದೇ ಮರ. ಇದು ಯಾವ ಮರ ಅಂತಂದರೆ ಕಂಪ್ಲೀಟು ಬಾಗೆ ಮರ. ಬಾಗೆ ಮರದಲ್ಲಿ ಬನ್ನಿ ಸರ್, ಇಲ್ಲಿ ನೋಡೋಣ ಯಾವ ಥರ ಎಕ್ಸ್ಟ್ರಾಕ್ಟ್ ಮಾಡಿದ್ರು ಆಯಿಲ್ ಹೆಂಗೆ ಬರುತ್ತೆ, ಏನು ಕ್ವಾಲಿಟಿ ಇದೆ ಅಂತ. ಸೊ ಇದು ಕಡಲೆ ಬೀಜ 13 kg ಕಡಲೆ ಬೀಜ ಹಾಕಿದ್ರೆ 3 ರಿಂದ 4.5 ಲೀಟ್ರು ಆಯಿಲ್ ಬರುತ್ತೆ. ಇದು ಒಟ್ಟು ಬಂದು 60 ಬೈ 90 ಇದೆ. ಸೊ ಇದಕ್ಕೆ ನಾವು ಇವಾಗ ಒಟ್ಟು 8 ದನಗಳು ಪರ್ಚೇಸ್ ಮಾಡಿದ್ದೀವಿ. ನಾವು ಒಟ್ಟು ಇವಾಗ ಓವರ್ ಆಲ್ ಖರ್ಚು ಬಂದು ಒಂದು 25ರಿಂದ 27 ಲಕ್ಷ ಖರ್ಚಾಗಿದೆ. ಮತ್ತು ಎಂಪ್ಲಾಯ್ಮೆಂಟ್ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಅಂತ ಇವಾಗ ಆಲ್ರೆಡಿ ನಾವು 8 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಇನ್ನೂ 4 ಗಾಣನ ಇನ್ಸ್ಟಾಲ್ ಮಾಡೋಕ್ಕೆ ಇದು ಟೋಟಲ್ಲು 6 ಗಾಣಕ್ಕೆ ನಾವು ಪ್ಲ್ಯಾನಿಂಗ್ ಮಾಡಿರೋದು. ಇವಾಗ ಆಲ್ರೆಡಿ 2 ರನ್ನಿಂಗ್ ಇದೆ, ಇನ್ನೊಂದೆರಡು ಇವಾಗ ನೆಕ್ಸ್ಟ್ ಮಂತಿಂದ ಆ್ಯಡ್ ಆಗ್ತಾ ಇದೆ. ಸೊ ಇಲ್ಲಿ ಇನ್ಸ್ಟಾಲ್ ಮಾಡ್ತೀವಿ ಇನ್ನೊಂದೆರಡು ಗಾಣ, ಅವಾಗ ಇನ್ನೊಂದು 4 ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಇವಾಗ ನಮ್ಮ ಎಣ್ಣೆ ಕೇಳಿದ್ರು ಯಾರು ಒಂದ್ಸರಿ ಪರ್ಚೇಸ್ ಮಾಡೋ ಗಂಟ ಅವ್ರ ಕಷ್ಟ. ನಾನು ಅವ್ರ ಎಣ್ಣೆ ತಿನ್ಸೋದು ಅದು ನನಗೆ ತುಂಬ ಕಷ್ಟ ಇದೆ. ಒಂದ್ಸರಿ ಯಾರು ಎಣ್ಣೆ ಪರ್ಚೇಸ್ ಮಾಡಿ ತಿಂತಾರೋ ಅವ್ರು ನನ್ನನ್ನು ಹುಡುಕ ಬರೋ ರೀತಿನೇ ನಾನು ಕ್ವಾಲಿಟಿ ಆ ಥರ ಕೊಟ್ಟಿದ್ದೀನಿ. ಅದರಲ್ಲೂ ಎಕ್ಸ್ಟ್ರಾಕ್ಟ್ ಮಾಡ್ತಿರೋದು wood press, cold press oil, natural ವೇಲಿ ನಾನು ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಕಂಪ್ಲೀಟ್ ಇವಾಗ ಎಲ್ಲ ಕಡೆನೂ ಇದೆ, ಒಂದು ಗಲ್ಲಿ ಗಲ್ಲಿಗೂ ಗಾಣಗಳು ಸಿಗುತ್ತೆ. ಅದರಲ್ಲಿ ಯಾವ ಗಾಣದಲ್ಲಿ ಯಾವ ಎಣ್ಣೆ ಶ್ರೇಷ್ಠ ಅನ್ನೋದು, ಗಾಣಕ್ಕಿಂತ ಎತ್ತಿನ ಗಾಣದ ಎಣ್ಣೆ ಶ್ರೇಷ್ಠ. ಅದರಲ್ಲಿ ಮೇಯ್ನು ನಾವು ಅದು ಹಳ್ಳಿಕಾರ್ ದನಗಳು ಇದ್ರಲ್ಲೇ ಮಾಡ್ತಾ ಇದ್ದೀವಿ. ಎಂಪ್ಲಾಯ್ಮೆಂಟು ಹಳ್ಳಿಕಾರ್ ದನಗಳು ಇಲ್ಲಿ ಏನು ರೂಮ್ ಟೆಂಪ್ರೇಚರ್ ಏನಿದೆ ಆ ಇದರಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಫುಲ್ ಕಂಪ್ಲೀಟ್ಲಿ ನ್ಯಾಚುರಲ್, ಯಾವುದೇ ತರಹದ ಯಾವುದು ಇಲ್ಲಿ ಮ್ಯಾನ್ಯುವಲ್ಲೇ ಎಲ್ಲ ಎವ್ರಿಥಿಂಗು, ಯಾವುದಕ್ಕೂ ಮಿಷಿನ್ ಅವಶ್ಯಕತೆ ಇಲ್ಲ. ಇದು ಬಂದು ಕಂಪ್ಲೀಟು ಒಂದು 9 ಅಡಿ ಇದೆ ಇದು. ಸೊ ಇದು ಕಂಪ್ಲೀಟು ಬಾಗೆ ಮರದಲ್ಲಿ ಮಾಡಿರೋದು. ಇದೆಲ್ಲ ಒಂದೇ ದಿಮ್ಮಿ. ಇದು ಎಷ್ಟು ಇವಾಗ ಮೇಲ್ಗಡೆ 4 ಅಡಿ ಇತ್ತು ಅಂತಂದರೆ ಕೆಳಗಡೆ 5 ಅಡಿ ಊತಿದ್ದಾರೆ. ಇದು ಕಂಪ್ಲೀಟು. ಇದನ್ನು ಮ್ಯಾನುಫ್ಯಾಕ್ಚರಿಗೂ ಇಲ್ಲೆಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಮಾಡ್ತಾ ಇಲ್ಲ. ಕಂಪ್ಲೀಟ್ ಇದು ಆಂಧ್ರದಲ್ಲಿ ಮಾಡಿಸ್ಕೊಂಡು ತಗೊಬಂದಿರೋದು. ಇದು ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸು ಇದು ಎಲ್ಲ ಸೇರಿ ಇದಕ್ಕೆ ಇವಾಗ ಖರ್ಚಾಗಿರೋದು ನಮಗೆ ಒಂದು ಗಾಣಕ್ಕೆ 2ರಿಂದ 2.5 ಲಕ್ಷ ಖರ್ಚು ಬರುತ್ತೆ. ಸೊ ಇದೆಲ್ಲ ಬನ್ನಿ ನೋಡಿ, ಇದು ಒಂದು ಮರ, ಇದೊಂದು ಸಪ್ರೇಟು, ಇದೊಂದು ಸಪ್ರೇಟು, ಇದೊಂದು ಅಲ್ಲಿಗೆ ಫುಲ್ಲು ಉದ್ದಕ್ಕೂ ಇದೆಲ್ಲ ಕಂಪ್ಲೀಟ್ ಮರನೇ. ಇದೆಲ್ಲ ಈಜಿ ಅಲ್ಲ ಮಾಡೋದು, ಇದು ನೋಡೋಕ್ಕೆ ತಿರುಗ್ತಾ ಇದೆ ಆರಾಮಾಗಿರ್ಬೋದು ಅಂತಾನೆ. ಒಂದ್ಸರಿ ಇದನ್ನ ಕಚ್ಗತ್ತು ಅಂತಂದ್ರೆ ಇದನ್ನ ರಿಮೂವ್ ಎತ್ತೋದಿದೆಯಲ್ಲ ತುಂಬ ಕಷ್ಟ ಇದೆ ಇದು. ಇದೆಲ್ಲ ಚೈನ್ ಪ್ಯಾಕೆಟ್ ಥರ, ಇದನ್ನು ರಿಮೂವ್ ಮಾಡ್ಬೋದು, ಇದನ್ನು ರಿಮೂವ್ ಮಾಡ್ಬೋದು, ಇದನ್ನು ತೆಗೆದು ಕೆಳಗಡೆನೆ ಮಾಡ್ಬೋದು. ಇದೆಲ್ಲ ಸೆಟ್ಟಿಂಗ್ ಅಷ್ಟೇ. ಇದು ಕಂಪ್ಲೀಟು ಒಂದೇ ಮರ. ಇದೆಲ್ಲ ದಿಮ್ಮಿ ಏನಿದೆ ಇದೆಲ್ಲ ಕಂಪ್ಲೀಟ್. ಅದರಲ್ಲೂ ಸ್ಪೆಷಲಿ ಇದಕ್ಕೆ ಬಾಗೆ ಮರನೇ ಯೂಸ್ ಮಾಡಬೇಕು. ಬೇರೆ ಮರ ಮಾಡಿದ್ರೆ ನಿಮಗೆ ಇದಾಗಲ್ಲ, ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಆಗೋದಿಲ್ಲ. ಆಯಿಲು ಎಕ್ಸ್ಟ್ರಾಕ್ಟ್ ಮಾಡಿದ್ರು ಏನಾಗುತ್ತೆ ಅಂತಂದರೆ ಅದರಲ್ಲಿರೋ ಸತ್ವಗಳು ಅದಕ್ಕೆ ಆಡ್ ಆಗ್ಬಿಡುತ್ತೆ. ಇದು ಸ್ಪೆಷಲಿ ಎಣ್ಣೆಗೆ ಅಂತಂದರೆ ಬಾಗೆ ಮರನೇ ಯೂಸ್ ಮಾಡಬೇಕು ತೆಗಿಯೋದಕ್ಕೆ. ನಾನು ಇವಾಗಿನ ಜನ್ರೇಷನ್ಗೆ, ಯುವ ಜನರಿಗೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲೋ ಹೋಗಿ ಒಂದು 10-15 ಸಾವಿರ ರೂಪಾಯಿಗೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋದ್ಕಿಂತ ತನ್ನ ಹುಟ್ಟೂರಲ್ಲಿ ಏನಾರ ಒಂದು ಸಾಧನೆ ಮಾಡಬೇಕು ಅಂದರೆ ಯಾವುದಾದ್ರೂ ಅಲ್ಲಿ ಉದ್ಯೋಗ ಒಂದು ಸಣ್ಣ ಪುಟ್ಟ, ಇವಾಗ ಎಣ್ಣೆ ಗಾಣದ್ದೇ ಆಗಿರ್ಬೇಕು, ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಮತ್ತು ಹಸು ಸಾಗಾಣಿಕೆ, ಯಾವ್ದಾರಾಗಲಿ, ಇವಾಗ ಒಂದೊಂದು ಬೆಲ್ಲ ಮಾಡೋದಾಗಲಿ, ಯಾವ್ದಾದ್ರು ಒಂದು ಯಾವುದಕ್ಕೆ ನೀನು ಏನೇ ಮಾಡ್ತೀನಿ ಅಂತಂದರೆ ಇವಾಗ ಸರ್ಕಾರದ ಕಡೆಯಿಂದ ತುಂಬ, ಕೃಷಿ ಇಲಾಖೆ ಕಡೆಯಿಂದ ಅದನ್ನು ತುಂಬ ಸಪೋರ್ಟಿವ್ ಇದೆ. ನೀವು ಹೋಗಿ ಉತ್ತಮ ಮಾರ್ಗದರ್ಶನ ತಗೊಂಡು ಮಾಡಿದ್ರೆ ನೀವು ಸಕ್ಸಸ್ ಆಗ್ಬೋದು. ಏನು ಅಂತಂದರೆ ತಂದೆ ತಾಯಿ ಬಿಟ್ಟು ಅಲ್ಲಿ ಹೋಗಿ ದುಡಿಯೋದ್ಕಿಂತ ಇಲ್ಲಿ ತಂದೆ ತಾಯಿ ಜೊತೆ ಇದ್ಕೊಂಡು ದುಡಿಯೋದು ತುಂಬ ಸಂತೋಷಕರವಾಗಿರುತ್ತೆ. ಆಗ ಆರೋಗ್ಯಕಾರಿ. ಹಳ್ಳಿ ವಾತಾವರಣದಲ್ಲಿ ಹೊಂದ್ಕೊಂಡು ಒಂದು ವರ್ಷ ಕಷ್ಟ ಆಗುತ್ತೆ. ಕಷ್ಟ ಆದ್ರೂ ದಯವಿಟ್ಟು ಜನಗಳು, ಯುವಕರು ಏನು ಅಂತಂದರೆ, ಸೊ ಬೇರೆಯವ್ರ ಜೊತೆ ಹೋಗಿ ಕೆಲಸ ಮಾಡೋದ್ಕಿಂತ ಸ್ವಂತ ಉದ್ಯೋಗ ಸೃಷ್ಟಿ ಮಾಡೋದು ತುಂಬ ಉತ್ತಮ ಅಂತ ನನ್ನ ಅನಿಸಿಕೆ ಸರ್. ಇವಾಗಿನ ಜನ್ರೇಷನಲ್ಲಿ ತಳಿ ಇಲಾಖೆ ಸಗಳು ಜಾಸ್ತಿ ಆಗ್ಬಿಟ್ಟು ಎಲ್ಲ ಇವಾಗ ತಳಿ ಅನ್ನೋದೇ ಬಿಟ್ಬಿಟ್ಟಿದ್ದಾರೆ. ನಮ್ಮದು ಹಳ್ಳಿಕಾರ್ ತಳಿ ಆಗಲಿ, ಮತ್ತು ಅಮೃತ ಮಾಲ್ ಅಂತ ಒಂದು ತಳಿ, ಅದು ಎರಡೂ ಸಂರಕ್ಷಣೆ ಮಾಡ್ತಾ ಇದೇ ರೀತಿಯಲ್ಲಿ ನ್ಯಾಚುರಲ್ ವೇಲಿ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀವಿ ಆಯಿಲ್ನ. ನಮ್ಮದು ಕೆಲಸ ರೆಗ್ಯುಲರಾಗಿ ನಡೀತಾ ಇರುತ್ತೆ, ಚಳಿ ಇರಲಿ, ಮಳೆ ಇರಲಿ, ಬಿಸಿಲಿರಲಿ, ನಾವು ಯಾವುದೇ ಕಾರಣಕ್ಕೂ, ಏಕೆ ಅಂತಂದರೆ ನಮ್ಮದು ಕೆಲಸ ರೆಗ್ಯುಲರಾಗಿ ನಡೀತಾ ಇರುತ್ತೆ. ನಾವು ಯಾವುದೇ ಎಲೆಕ್ಟ್ರಿಸಿಟಿನ ನೆಮ್ಕೊಂಡಿಲ್ಲ ನಾವು. ಯಾಕೆಂದರೆ ಕಂಪ್ಲೀಟ್ ನ್ಯಾಚುರಲ್ ವೇಲಿ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರೋದ್ರಿಂದ ನಮಗೆ ಯಾವುದು ಇದನ್ನು ಇರಲಿ ಇಲ್ಲದೆ ಹೋಗಲಿ ನಮ್ಮ ಕೆಲಸ ರೆಗ್ಯುಲರಾಗಿ ಖಂಡಿತವಾಗಿ ನಡೀತಾನೇ ಇರುತ್ತೆ. ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ ಎಣ್ಣೆ ಬಂದು ಕಡಲೆಕಾಯಿ ಎಣ್ಣೆ ಆಗಲಿ ಯಾವುದೇ ಎಣ್ಣೆ ಆಗಲಿ 130ರಿಂದ 180, 120 ರೂಪಾಯಿಗೆ ಕೊಡ್ತಾರೆ. ನಾನು ಯೋಚನೆ ಮಾಡಿದಾಗ ನನಗೆ ತಿಳಿದಿದ್ದ ಸತ್ಯ ಏನು ಅಂತಂದರೆ, 3 kg ಕಡಲೆ ಬೀಜ ಹಾಕಿದ್ರೆ ಇವಾಗ ಮಾರ್ಕೆಟಲ್ಲಿ ನಾನು ಹೋಲ್ಸೇಲಲ್ಲಿ ರೇಟಲ್ಲಿ ತತ್ತೀನಿ ಅಂತಂದ್ರೂ ನಾನು ರೈತರಿಂದ ಡೈರೆಕ್ಟ್ ಪರ್ಚೇಸ್ ಮಾಡ್ತೀನಿ, ಯಾವುದೇ ಮಧ್ಯವರ್ತಿಗಳಿಂದ ಮಾಡಲ್ಲ. ನನಗೆ ಅಲ್ಲೇ 130 ರೂಪಾಯಿ ಬೀಳುತ್ತೆ. ಸೊ 3 kg ಕಡಲೆ ಬೀಜ ಹಾಕೋತಂತಂದರೆ ಬರೀ ನಾನು ಕಡಲೆ ಬೀಜದ ಇನ್ವೆಸ್ಟ್ಮೆಂಟೇ ಬಂದು 390 ರೂಪಾಯಿ ಆಗುತ್ತೆ. ಸೊ ಅವರು ಆ ರೇಟಿಗೆ ಕೊಡ್ತಾ ಇದ್ದಾರೆ ಅಂತಂದರೆ ನನಗೆ ಇನ್ನೂ ಅರ್ಥ ಆಗಿಲ್ಲ, ಯಾವ ಪ್ರಾಡಕ್ಟ್ನ ಕೊಡ್ತಾ ಇದ್ದಾರೆ ಜನಕ್ಕೆ, ಯಾವುದನ್ನು ತಿನ್ನಿಸ್ತಾ ಇದ್ದಾರೆ ಅಂತ. ಸೊ ಡಾಕ್ಟ್ರ್ ಅದಕ್ಕೆ ಹೇಳೋದು, main cold press, wood press oil natural ವೇಲಿ extract ಮಾಡ್ತಾ ಇದ್ದೀವಿ ಅಂತಂದರೆ ಇದೇನೆ. ಇದು ಬಂದು wood press, cold press oil ಏನು ಕೇಳ್ತಾರೆ ಅಂತಂದರೆ, ಇದು ಒಂದು ರೌಂಡ್ ಬಂದು ಸೊ ಒಂದು ನಿಮಿಷಕ್ಕೆ 3 ರೌಂಡ್ ಬರುತ್ತೆ. ಅದರಿಂದ ಇದರಲ್ಲಿರೋ ಕಡಲೆ ಬೀಜದಲ್ಲಿ ಯಾವುದೇ ನ್ಯೂಟ್ರನ್ಸ್ ಇರುತ್ತಲ್ಲ, ಅದು ಲಾಸ್ ಆಗಲ್ಲ, ಸಾಯಲ್ಲ. ಸೂಕ್ಷ್ಮಾಣು ಜೀವಿಗಳು ಇದರಲ್ಲೇ ಇರುತ್ತೆ. ಅವಾಗ ಏನಾಗುತ್ತೆ, ಒಳ್ಳೆ ಹೆಲ್ತಿ ಆಯಿಲ್ ಸಿಗುತ್ತೆ. ಅವಾಗ ಎಲ್ಲ ಡಾಕ್ಟ್ರನ್ನು ಸಜೆಷನ್ ಮಾಡೋದು ಇಷ್ಟೇ, ನೀವು ಯಾವುದೇ ಆಗಲಿ ಎಲ್ಲೇ ಆಗಲಿ ಎತ್ತಿನ ಗಾಣದ ಎಣ್ಣೆನ ಬಳಸಿ, ಉತ್ತಮವಾದ ಎಣ್ಣೆ ಅದು ಅಂತ ಈ ಎಣ್ಣೆನೇ ಬಳಸೋಕ್ಕೆ ಅವರು ಸಹಕಾರ ನೀಡ್ತಿದ್ದಾರೆ. ಮತ್ತು ನೀವು ಈ ಎಣ್ಣೆ ಬಳಸೋದ್ರಿಂದ ರೈತರು ಉದ್ಧಾರ ಆಯ್ತಾರೆ. ಒಂದು ಎಂಪ್ಲಾಯ್ಮೆಂಟು ಹಳ್ಳಿಲೂ ಒಂದು ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂಥ ಇದನ್ನು ನಮಗೆ ಅವಕಾಶನ ನೀವು ನೀಡಬೇಕು ಅಂತ. ಮತ್ತು ಇದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಶೇರ್ ಮಾಡಿ ಇನ್ನೊಬ್ರಿಗೂ ತಿಳಿಲಿ, ಅವರು ಇದರಿಂದ ಪ್ರೇರೇಪಿತರಾಗಿ ಇನ್ನೊಂದು ಉದ್ಯೋಗನ ಸೃಷ್ಟಿ ಮಾಡಲಿ ಅನ್ನೋ ಕಾರಣದಿಂದ ಸೊ ಇದನ್ನು ನಾವು ವಿವರಣೆಯನ್ನು ನೀಡ್ತಾ ಇದ್ದೀವಿ ಸರ್. ನಮ್ಮಲ್ಲಿ ಸಿಗುವಂಥ ಎಣ್ಣೆಗಳು ಏನಂತಂದರೆ ಇದು ಕಡಲೆಕಾಯಿ ಎಣ್ಣೆ. ಸೊ ಇದರಲ್ಲಿ 2 ಲೀಟ್ರದ್ದು, 1 ಲೀಟ್ರದ್ದು, 5 ಲೀಟ್ರದ್ದು ಎಲ್ಲ ಅವೈಲಬಿಲಿಟಿ. ಮತ್ತು ಸ್ಟೀಲ್ ಕ್ಯಾನಲ್ಲೂ ಅವೈಲಬಿಲಿಟಿ ಇದೆ, ಗ್ಲಾಸಲ್ಲೂ ಇದೆ, ಸೊ ಪೆಟ್ ಬಾಟಲ್ಲೂ ಇದೆ. ಯಾವ ರೀತಿ ಕೇಳ್ತಾರೆ ಕಸ್ಟಮರು ಆ ರೀತಿ ಡೆಲಿವರಿ ಮಾಡ್ತೀವಿ ನಾವು. ಹೋಮ್ ಡೆಲಿವರಿ ಅವೈಲಬಿಲಿಟಿ ಇದೆ ಬೆಂಗಳೂರಲ್ಲಿ, ಅಲ್ಲಿ ಆಲ್ ಓವರ್ ಕರ್ನಾಟಕ. ಸೊ ಕರ್ನಾಟಕದಲ್ಲಿ ಎಲ್ಲೇ ಯಾವ ಮೂಲೆಗಾದ್ರೂ ಬೇಕಾದ್ರೆ ಕೊರಿಯರ್ ಮುಖಾಂತರನೂ ಬೇಕಾದ್ರೆ ನಾವು ಕಳಿಸ್ಕೊಡ್ತೀವಿ. ನೋಡಿ, ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ ಅಂದ್ಬಿಟ್ಟು ಇದು ಬಂದು ಕಡಲೆಕಾಯಿ ಎಣ್ಣೆ. ಸೊ ಇದು ಬಂದು ಹುಚ್ಚೆಳ್ಳೆಣ್ಣೆ. ಇದು ಪ್ಯಾರಾಲೈಸಸ್ಸು ಸ್ಟ್ರೋಕ್ ಹೊಡೆದಿರೋರಿಗೆ ತುಂಬ ಒಂಥರ ಅಮೃತನೇ ಅಂತ ಹೇಳ್ಬೋದು, ಆ ಥರ ಆಯಿಲ್ ಇದು. ಸೊ ಇದು ಬಂದು ಹುಚ್ಚೆಳ್ಳೆಣ್ಣೆ. ಸೊ ಇದು ಬಂದು ಕೊಬ್ಬರಿ ಎಣ್ಣೆ. ಇದು ಹಾರ್ಟ್ ರಿಲೇಟೆಡ್ ಕಾಯಿಲೆಗಳಿಗೆ ತುಂಬ ಒಳ್ಳೆಯದು, ರಾಮಬಾಣನೇ ಅಂತ ಹೇಳ್ಬೋದು. ಮತ್ತು ಇದು ಆಯುರ್ವೇದಿಕ ಸಿಸ್ಟಮಲ್ಲಿ ಏನಕ್ಕೆ ಬಳಸ್ತಾರೆ ಹೆಚ್ಚಾಗಿ ಅಂತಂತಂದರೆ ಫ್ಯಾಟ್ನೆಸ್ನ ಕಡಿಮೆ ಮಾಡೋಕ್ಕೆ. ಸೊ ತುಂಬ ಆಯಿಲು ಉತ್ತಮವಾದ ಆಯಿಲ್ ಇದು. ಸೊ ಫ್ಯಾಟ್ನೆಸ್ನ ಕಡಿಮೆ ಮಾಡೋಕ್ಕೆ, ಸ್ಕಿನ್ಗೂ ಅಷ್ಟೇ ಬ್ರೈಟ್ನೆಸ್ ಬರುತ್ತೆ. ಮತ್ತು ಸ್ಕಿನ್ನಲ್ಲಿ ಯಾವುದೇ ಥರ ಅಲರ್ಜಿ ಇತ್ತು ಅಂತಂದರೆ ಕೊಬ್ಬರಿ ಎಣ್ಣೆ ಬಳಸಿದ್ರೆ ಆಲ್ಮೋಸ್ಟ್ 90% ಕಂಟ್ರೋಲ್ ಆಗುತ್ತೆ. ಸೊ ಅದಾದಮೇಲೆ ಸೂರ್ಯಕಾಂತಿ ಎಣ್ಣೆ ಆಲ್ಸೋ ಸಿಗುತ್ತೆ, ಎಳ್ಳೆಣ್ಣೆ, ಮತ್ತು ನಮ್ಮಲ್ಲಿ ಇನ್ನೊಂದು ಹರಳೆಣ್ಣೆ ಹೋಮ್ ಮೇಡ್, ಅದು ಬೇಕಾದ್ರೆ ಸಿಗುತ್ತೆ. ನಿಮ್ಮ ಕೊರಿಯರ್ ಮುಖಾಂತರನೂ ಕಳಿಸ್ಕೊಡ್ತೀವಿ. ಹೋಮ್ ಡೆಲಿವರಿ ಬೆಂಗಳೂರಲ್ಲಿ ಹೋಮ್ ಡೆಲಿವರಿ ಇದೆ. ಸೊ ಸ್ಟೀಲ್ can ಬೇಕಾ ಸ್ಟೀಲ್ ಕ್ಯಾನಲ್ಲಿ ತಂದು ಕೊಡ್ತೀವಿ. ಪೆಟ್ ಬಾಟಲ್ ಬೇಕಾ ಪೆಟ್ ಬಾಟಲ್ ಕೊಡ್ತೀವಿ. ಸೊ ನಾವು ಕೊರಿಯರ್ ಮುಖಾಂತರ ಕಳ್ಸಿದ್ರೆ ಪೆಟ್ ಬಾಟಲ್ ಕಳಿಸ್ಕೊಡ್ತೀವಿ. ಯಾಕೆಂತಂದರೆ ಇದರಲ್ಲಿ ಗ್ಲಾಸಲ್ಲಿ ಕಳ್ಸಿದ್ರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ, ಇಬ್ರಿಗೂ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾವು ಪೆಟ್ ಬಾಟ್ಲಲ್ಲಿ ಕಳ್ಸಿಕೊಡ್ತೀವಿ. ನೀವು ಹೋಮ್ ಡೆಲಿವರಿ ಆದಂದರೆ ನೀವು ಯಾವುದು ಹೇಳ್ತೀರಾ ಅದರಲ್ಲಿ ನಾವು ಡೆಲಿವರಿ ಮಾಡ್ತೀವಿ.
ಈಗ ನಾವು ತಿಂತಾ ಇರೋ ಎಣ್ಣೆ ಕ್ರೂಡ್ ಆಯಿಲ್. ಈಗ ಸನ್ಪ್ಯೂರ್ ಆಗ್ಬೋದು, ಫ್ರೀಡಮ್ ಆಯಿಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದು ಫ್ರೀಡಮ್ ಕೆಮಿಕಲ್ಸ್ನ ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಹೊಟ್ಟೆಗೆ ತಿಂತಾ ಇದ್ದೀವಿ. ನಮ್ಮೆಣ್ಣೆ ಪ್ಯೂರ್ಲಿ ಕೋಲ್ಡ್ ಪ್ರೆಸ್, ಮರದ ಗಾಣದಿಂದಲೇ ಮಾಡ್ತಾ ಇರೋದು, ಮರದ ಗಾಣದಲ್ಲೇ ನಾವು ಎಣ್ಣೆ ತೆಗಿತಾ ಇರೋದು, ಎತ್ತಲೇ ತೆಗಿತಾ ಇರೋದು. ಎತ್ತು ಸರಾಸರಿ ಒಂದು ನಿಮಿಷಕ್ಕೆ 3ರಿಂದ 4 ರೌಂಡ್ ಬರುತ್ತೆ. ಆದರೆ ಕ್ರೂಡ್ ಆಯಿಲ್ ಆ ಥರ ಅಲ್ಲ ಅದು. ಅದಕ್ಕೆ 10 ಲೀಟ್ರ್ ಕ್ರೂಡ್ ಆಯಿಲ್ಗೆ 100 ಗ್ರಾಮ್ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕೊಬ್ಬರಿ ಎಣ್ಣೆ ಆಗುತ್ತೆ, ಕಡಲೆಕಾಯಿ ಹಾಕಿದ್ರೆ ಕಡಲೆಕಾಯಿ ಎಣ್ಣೆ ಆಗುತ್ತೆ, ಇದಾಗುತ್ತೆ. ಲಾಟ್ ಆಫ್ ಡಿಫ್ರೆನ್ಸ್. ಈಗ ಅದು 110 ರೂಪಾಯಿಗೆ ಸನ್ಪ್ಯೂರ್ ಎಣ್ಣೆ ಕೊಡ್ತಾ ಇದ್ದಾರೆ. ಈಗ ನಾವು 1 kg ಸೂರ್ಯಕಾಂತಿಗೆ 1 ಲೀಟ್ರ್ ಎಣ್ಣೆ ತೆಗಿಬೇಕಾದ್ರೆ 4 kg ಬೇಕು. ಹುಚ್ಚೆಳ್ಳಾಗಿರ್ಬೋದು, ಎಳ್ಳಾಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಒಂದು ಲೀಟ್ರಿಗೆ 4 kg ಬೇಕೇ ಬೇಕು. ಅದರ ರೈಟ್ ಲೆಕ್ಕ ಹಾಕಿದಾಗ ನಾವು 400ರಿಂದ 450 ರೂಪಾಯಿ ಬೀಳ್ತಾ ಇದೆ. ಅಂಥದ್ರಲ್ಲಿ ಈಗ 110 ರೂಪಾಯಿಗೆ ನಾವು ಯಾವ ಎಣ್ಣೆ ತಿಂತಾ ಇದೀವಿ ಅಂತ ಥಿಂಕ್ ಮಾಡಬೇಕಲ್ಲ, ಆ ಉದ್ದೇಶದಿಂದ ನಾವು ಈ ಗಾಣದೆಣ್ಣೆ ಮಾಡಬೇಕು ಅಂತ ಹೇಳೋ ಉದ್ದೇಶದಿಂದ ಈ ಗಾಣದೆಣ್ಣೆ ಮಾಡಿದ್ದೀವಿ ನಾವು. ಈಗ ನಾವು ಹಾಕೋದು 1 kg, 1 litre ಕಡಲೆಕಾಯಿಗೆ 3 kg 200 gram ಕಡಲೆ ಬೀಜ ಬೇಕು, 4 kg ಹುಚ್ಚೆಳ್ಳು ಬೇಕು, 4 kg ಎಳ್ಳು ಬೇಕು, 4 kg ಸೂರ್ಯಕಾಂತಿ ಬೇಕು, ಕೊಬ್ಬರಿ 2.5 kg ಬೇಕು 1 ಲೀಟ್ರ್ ಆಯಿಲ್ಗೆ. 2.5 ಲೀಟ್ರ್ 2.5 kg ಕೊಬ್ಬರಿಗೆ 1 ಲೀಟ್ರ್ ಆಯಿಲ್ ಬರುತ್ತೆ. ಈಗ ಅದು ಡಿಫ್ರೆನ್ಸ್ ಏನಾಯಿತು ಅಂತ ಅಲ್ಲಿಗೆ ಗೊತ್ತಾಯ್ತಲ್ಲ. ಈಗ ನಾವು ತಿಂತಾ ಇರೋ ಎಣ್ಣೆ ಯಾವುದು, ನಾವು ಕೊಡ್ತಾ ಇರೋ ಎಣ್ಣೆ ಯಾವುದು ಅಂತ. ಅದರಿಂದ ಗ್ರಾಹಕರು ಎಲ್ಲೇ ಆಗಲಿ ಯಾವುದೇ ಡಾಕ್ಟ್ರು ಸಜೆಷನ್ ಮಾಡ್ತಾ ಇರೋದು ಗಾಣದ ಎಣ್ಣೆನೇ ಯೂಸ್ ಮಾಡಿ ಅಂತ, ಎತ್ತಿನ ಗಾಣದ ಎಣ್ಣೆನೇ ಯೂಸ್ ಮಾಡಿ ಅಂತ. ಅದರಿಂದ ಇದೊಂದು ಸಮಾಜ ಸೇವೆ ಅಂತೇಳಿ ಈ ಅರೆತಿಪ್ಪೂರು ಗ್ರಾಮದಲ್ಲಿ ನಾವು ಮಾಡ್ತಾಯಿದ್ದೀವಿ. ಈ ಗಾಣದ ಎಣ್ಣೆಯಲ್ಲಿ ಆದಾಯಕ್ಕಿಂತ ನಾವು ಒಂದು ಸಮಾಜ ಸೇವೆ ಮಾಡ್ತಾಯಿವಿ ಅಂತ ಒಂದು ನಮ್ಮ ಆತ್ಮಕ್ಕೆ ತೃಪ್ತಿ ಇದೆ. ಇದರಲ್ಲಿ ಸಂಪಾದನೆ ಅನ್ನೋದು ನಾವು ಸೀಡ್ಸ್ಗೆ ಹಾಕೋದು ಆಯಿಲಲ್ಲಿ ಬರ್ತಾ ಇದೆ ಅಷ್ಟೇ. ನಮಗೂ ಉಳ್ಕೋತಾ ಇರೋದು ಹಿಂಡಿ. ಒಂದು 5 kg 5.5 kg ಹಿಂಡಿ ಬರುತ್ತೆ. ಅದೊಂದು 60 ರೂಪಾಯಿಗೆ ನಾವು kg ಕೊಡ್ತಾಯಿದ್ದೀವಿ. ಒಂದು ಗಾಣ ಹೊಡೆದ್ರೆ ನಮಗೆ 350ರಿಂದ 400 ರೂಪಾಯಿ ಸಿಗುತ್ತೆ. ನಾವು ಒಂದು ದಿನಕ್ಕೆ ಸರಾಸರಿ 4 ಗಾಣ ಹೊಡೆದ್ರೆ 1,500 ರೂಪಾಯಿ ನಮ್ಮ ಆದಾಯ ಇದೆ. ಅದರಲ್ಲಿ 2 ಲೇಬರ್ ಬೇಕು, ದನ ನೋಡ್ಕೊರ್ಬೇಕು. ಈಗ ಸದ್ಯಕ್ಕೆ ನಾವು ಯಾವುದೋ ಆದಾಯ ನಿರೀಕ್ಷೆಯಲ್ಲಿ ಇಲ್ಲ, ಬಟ್ ಆದರೂ ಒಂದು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಉದ್ಯಮನ ಸ್ಟಾರ್ಟ್ ಮಾಡಿದ್ದೀವಿ.